ಈ ಮೂರು ಜನ ಇದ್ದಿದ್ದಕ್ಕಾಗಿ ಭೋಜರಾಜನ ಹೆಸರು ಸೂರ್ಯಚಂದ್ರ ಇರೋ ತನಕನೂ ಕೂಡ ಶಾಶ್ವತವಾದಂತಹ ಸೌಂದರ್ಯವನ್ನು ತಂದು ಕೊಡ್ತದಂತ ಹೇಳಿ ಕವಿಗಳು ಹೇಳ್ತಾರೆ. ಆ ಮಾತನ್ನ ನಾನು ಯಾಕೆ ಇಲ್ಲಿ ನೆನಪಿಸ್ಕೊಳತ್ತಾ ಇದ್ದೀನಿ ಅಂತಂದ್ರೆ, ನಮ್ಮ ರನ್ನ ಬೆಳಗಗೆಯ ಪರಮ ಪೂಜ್ಯರಾದಂತಹ ಸಿದ್ಧಾರೂಢ ಸ್ವಾಮಿಗಳು, ಸಿದ್ದರಾಮ ಸ್ವಾಮಿಗಳು ಕೂಡ ಪ್ರವಚನದೊಳಗ ಬಹಳಷ್ಟು ಉತ್ತಮವಾದಂತಹ ಉಪಮೆಯನ್ನ ಕೊಟ್ಟು ಪ್ರವಚನ ಹೇಳುವಂತಹ ಮಧುರ ವಾಣಿ ಅವ್ರದದ. ಅಷ್ಟೇ ಅಲ್ಲ, ಆ ಪ್ರವಚನ ಮಧ್ಯ ಮಧ್ಯದಲ್ಲಿಯೂ ಕೂಡ ಬಹಳ ಅರ್ಥ ಮತ್ತು ಗೌರವವನ್ನು ತಂದು ಕೊಡುವಂತಹ ವಿಶೇಷವಾದಂತಹ ವಾಣಿನೂ ಕೂಡ ಅವರಲ್ಲಿ ಒಳಗದ. ಮತ್ತೆ ಪ್ರತಿಯೊಂದು ಪದವನ್ನು ಕೂಡ ತ್ರಾಸ ಇರ್ಲಾರ್ದಂಗ ಪ್ರಾಸ ಹಾಕಿ ಕೂಡಿಸುವಂತಹ ವಾಣಿನೂ ಕೂಡ ನಮ್ಮ ಸಿದ್ದರಾಮ ಸ್ವಾಮಿಗಳು ಅವ್ರದ್ದಾಗ್ಯದ. ಆಯ್ತ, ಈ ಭಾಗ ಅವ್ರಿಗೇನು ಹೊಸದಲ್ಲ. ಈ ಹಿಂದೆ ಕಾಮನಹಳ್ಳಿಗೆ ಪ್ರವಚನ ಹೇಳ್ಯಾರ, ನಿಂಗದಳ್ಳಿಗೆ ಹೇಳ್ಯಾರ, ಬಡದಾಳಕ್ಕಂತೂ ಬರ ಬಹಳ ಸಾರಿ ಎಷ್ಟೋ ಅವ್ರ ಪ್ರವಚನಗಳನ್ನ ಮಾಡ್ಕೋತ ಬಂದಾರ. ಅವ್ರಿಗೆ ಈ ಶಿವಾರೆಲ್ಲ ಕವರ್ ಆಗಿದ್ದ ಕರೆ ಇದೊಂದು ಊರು ಬಾಕಿ ಉಳಿದಿತ್ತು. ಅದನ್ನು ಕೂಡ ಈ ಸಾರಿ ನಮ್ಮ ಸದ್ಗುರು ಶರಣ ಶಿವಲಿಂಗೇಶ್ವರವರು ಅವರಿಗೆ ಕೃಪಾದೃಷ್ಟಿಯನ್ನು ಕೊಟ್ಟ ಅವಕಾಶವನ್ನು ಮಾಡಿಕೊಟ್ಟಾರ. ಅದಕ್ಕೆ ನಾವು ಬಹಳ ಕೃತಜ್ಞತೆಗಳನ್ನ ಸಲ್ಲಿಸಿ, ಮತ್ತೆ ಜೊತೆಗೆ ಹಿರಿಯರಾದಂತಹ ನಮ್ಮ ಶಾಂತಲಣ್ಣ ಭಟ್ರಕಿಯವರು ಕೂಡ ಸದಾ ಕಾಲ ಶ್ರೀಮಠದ ಒಂದು ಸೇವೆ ಒಳಗ, ಮತ್ತೆ ಬರೇ ಶ್ರೀಮಠ ಅಂತ ಅಷ್ಟೇ ಅಲ್ಲ, ಇವತ್ತು ನಮ್ಮ ಮಠಗಳಾಗಿರ್ಬೋದು, ಶಿವಲಿಂಗೇಶ್ವರ ಮಠಗಳಾಗಿರ್ಬೋದು, ಎಲ್ಲೇ ಏನೇ ಧಾರ್ಮಿಕ ಕಾರ್ಯಕ್ರಮದ ಬರ್ರಿ ಸಂಕಲ್ಪಣ ಅಂತಂದ್ರೆ ಒಂದು ಮಾತಿಗೆ ನಮ್ಮ ಕರೆಗೆ ಹೋಗ್ಬಿಟ್ಟು ಅವ್ರು ಬಂದು ತಮ್ಮ ಪಾಲಿನ ಸೇವೆಯನ್ನ ಮಾಡೋದ್ರೊಳಗೂ ಕೂಡ ನಮ್ಮ ಶಂಕಮಲಣ್ಣ ಭಟ್ರಕಿ ಅವರು ಸದಾ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಅಂತಹ ಸಂಗೀತ ಕಲಾವಿದರಿಗೂ ಮತ್ತೆ ಜೊತೆಗೆ ನಮ್ಮ ಆಸ್ಥಾನದ ತಬಲಾ ವಾದಕರಾದಂತಹ ಸಂಸೆಟ್ಟಿ ಮಕ್ಕಳಪ್ಪನವರು ಕೂಡ ಸದಾಕಾಲ ಅವರು ಕೂಡ ಶ್ರೀಮಠದ ಸೇವೆ ಒಳಗೆ ಅವರು ಪಾಲ್ಗೊಳ್ತಾ ಇದ್ದಾರೆ. ಅವರಿಗೂ ಕೂಡ ಶರಣುಗಳನ್ನ ಹೇಳಿ, ಅಷ್ಟೇ ಶ್ರದ್ಧೆ, ಭಕ್ತಿ, ವಿಶ್ವಾಸ, ನಿಸ್ವಾರ್ಥ ಮನೋಭಾವನೆಯಿಂದ ಈ ಶ್ರೀಮಠದ ಆಡಳಿತ ಮಂಡಳಿಯವರು, ಅವ್ರಿಗೆ ಹೆಸರೇನೋ ಆಡಳಿತ ಮಂಡಳಿ ಕರೆ, ಆದ್ರೆ ಅವರಿಗೆ ಸೇವಾ ಮಂಡಳಿ ಅಂತಂದ್ರೆ ತಪ್ಪಾಗಂಗಿಲ್ಲ. ಯಾವ ಕೆಲಸನೂ ಸಹ ಇರ್ಲಿ, ಅದನ್ನ ಚಾಚು ತಪ್ಪಲಾರ್ದಂಗ, ಅದು ಕಸ ಹೊಡೆಯದ ಸೇವನೆ ಇರ್ಬೋದು, ಗುಡಿಗೆ ಹೂ ತರಂತಹ ಸೇವನೆ ಇರ್ಬೋದು, ಎರಡೂ ಸಮಾನ ದೃಷ್ಟಿಯಿಂದ ನೋಡ್ಕೊಂಡು ಹೋಗುತ್ತಿರುವಂತಹ ನಮ್ಮ ಸಮಿತಿಯವರು, ಆ ಸಮಿತಿಯ ಅಧ್ಯಕ್ಷರಾದಿಯಾಗಿ ಸರ್ವ ಸದಸ್ಯ ಬಳಗವೇ. ಹಾಗೆ ಪ್ರತಿನಿತ್ಯವೂ ಕೂಡ ಇನ್ನು ಮುಂದೆ ಈ ಪ್ರವಚನವನ್ನ ಕೇಳಲಿಕ್ಕಾಗಿ ವಿಶೇಷವಾಗಿ ಈ ದಿನದ ಬೆಳಗಿನ ಜಾವ ಪ್ರಾತಃ ಕಾಲದೊಳಗ ಜಪಾನುಷ್ಠಾನ ಕಾರ್ಯಕ್ರಮವೂ ಕೂಡ ಪ್ರಾರಂಭ ಆಗಿದೆ. ಬೆಳಗ್ಗೆನೂ ನಾನು ಬಂದಿದ್ದೆ. ಹೀಗಾಗಿ ಆ ಜಪಾನುಷ್ಠಾನದೊಳಗೂ ಬೆಳಗ್ಗೆ ಮನಸ್ಸು ಶುದ್ಧಿ, ಈಗ ನಿತ್ಯ ಶುದ್ಧಿ, ಇವೆರಡೂ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತಹ ಮಾದಮಕ್ಕಳಿಗೆ ಸಕಲ ತಾಯಂದರೆ ಶರಣ ಬಂಧುಗಳೇ, ನಿಮ್ಮೆಲ್ಲರ ಅಂತರಾತ್ಮದಲ್ಲಿದ್ದಂತಹ ಶಿವ ಜೊತೆಗೆ ಅನಂತ ಅನಂತ ಶರಣು.
ಆಗಲೇ ನಮಗೂ ಕೂಡ ಸಮಯ ಸರ್ಸಂಬಿ ಒಳಗ ನಮ್ದು ಪ್ರವಚನ ನಡೆದದ. ಇವತ್ತೇ ಮಂಗಲ ಕಾರ್ಯಕ್ರಮ ಐತಿ. ಈ ಕಾರ್ಯಕ್ರಮದ ಆಮಂತ್ರಣವನ್ನ ಮಾಡಕ್ಕೆ ಬಂದಾಗೆ ಸಮಿತಿಯವರಿಗೆ ಹೇಳಿದ್ದೆ, ನೀವು ಉದ್ಘಾಟನೆ ಕರೆಯಗತ್ತೀರಿ, ಉದ್ಘಾಟನೆ ತಂದು ಅವತ್ತು ಇಲ್ಲಿ ಉದ್ಘಾಟನೆ ಇದ್ದ ದಿವಸ ಅಲ್ಲಿ ಸರ್ಸಂಬ ಮಂಗಲ ಕಾರ್ಯಕ್ರಮ ಐತಿ, ಹಿಂಗಾಗಿ ನಮ್ಗೆ ಬರೋದಾಗಂಗಿಲ್ಲ ಅಂತಾನೆ ಹೇಳಿದ್ದೆ. ಮತ್ತು ಬದಲಾಗಿ ನಸುಕಿನಾಗ ನೀವೇನು ಕರಿಬೇಡ್ರಿ ಗುರಿಬೇಡ್ರಿ, ನಾ ಮಾತ್ರ ಜಪ ಅನುಷ್ಠಾನಕ್ಕೆ ಮುಂಚೆನೆ ಬಂದು ನಾನು ಕೂಡ ಭಕ್ತರ ಜೊತೆಗೆ ಜಪವನ್ನ ಮಾಡ್ತೀನಿ ಅಂತ ಹೇಳಿ ಹೋಗಿದ್ದ.
ಮ್ಯಾಗ ಮಾಡ್ತೇವೆ.
ಆ ಶರಣರ ಅಪ್ಪಣೆ ಆಗಿತ್ತು ಕಾಣ್ತೈತೆ, ನಸುಕಿನಾಗೂ ನೀ ಬರ್ಬೇಕು ಮಗ, ಸಾಯಂಕಾಲ ಬಂದು ನೀನೇ ದೀಪ ಹಚ್ಬೇಕಂತ ಹೇಳಿ ಅಪ್ಪಣೆ ಆಗಿತ್ತು ಕಾಣ್ತದ. ಹೀಗಾಗಿ ಬೆಳಗಿನ ಜಾವನು ಕೂಡ ಬಂದ್ವಿ, ಈಗಲೂ ಕೂಡ ಬರ್ತಾ ಇದ್ದೀವಿ.
ಗುಂಡಿ ಗುಂಡಿ ಸೀದಾ ಮಾಡಿ ಮ್ಯಾಗ ಮಾಡು, ಗುಂಡಿ ಸೀದಾ ಮಾಡಿ ಮ್ಯಾಗ ಗುಂಡಿ ಮ್ಯಾಗ.
ಇಷ್ಟೇ ಯಾವದ ಸಮಾಧಾನವನ್ನ ಜೀವನದಾಗ ತಂದು ಕೊಡ್ತದ ಅಂತಂದ್ರ, ಅಸ್ಥಿರಂ ಜೀವಿತಂ ಲೋಕೆ ಅಸ್ಥಿರ ಧನ ಯೌವನೆ ಅಸ್ಥಿರ ಪುತ್ರ ಧಾರಾಶ್ಚ ಧರ್ಮ ಕೀರ್ತಿ ದ್ವಯಂ ಸ್ಥಿರಂ ಅಂತ ಹೇಳಿ ಉಪನಿಷತ್ತುಗಳು ಹೇಳ್ತಾವ. ಯಾವ್ದು ಸ್ಥಿರ ಅಲ್ಲ ನೋಡ್ರಿ, ಎಲ್ಲಾ ಒಂದು ದಿವಸ ಜಂತಿರ್ಲಾರ ಮನೆಗೆ ಚಿಂತಿರ್ಲಾರ್ದಂಗ ಕುಂದ್ರದದ. ಆದ್ರ ಅಲ್ಲಿ ಕುಂದ್ರಬೇಕಾದ್ರ ಅಲ್ಲಿ ಶರೀರ ಕುಂತಿರ್ಬೇಕು, ಒಳಗಿರಂತ ಆತ್ಮ ಮಾತ್ರ ಎಲ್ಲಿರ್ಬೇಕು ಅಂತಂದ್ರ ಅದು ನಮ್ಮ ಸದ್ಗುರು ಶರಣ ಸಿದ್ಧಲಿಂಗೇಶ್ವರ ಹತ್ರ ಇರಬೇಕು.
ಕೆಳಗಿನ ಗಡ್ಡಿ ಕೆಳಗಿನ ಗಡ್ಡಿ ಕೆಳಗಿನ ಗಡ್ಡಿ.
ಅಲ್ಲಿ ಹತ್ರ ಇರ್ಬೇಕು ಅಂತಂದ್ರೆ ಇಲ್ಲಿ ಗುಡಿಯೊಳಗ ಪ್ರವಚನಕ್ಕ ಜಪಕ್ಕ ಹತ್ರ ಆದ್ರ ಅಲ್ಲಿ ಹತ್ರ ಆಗ್ತದೆ. ಹೀಗಾಗಿ ನಾದಪ್ರಿಯ ಶಿವನೆಂಬರು ನಾದಪ್ರಿಯ ಶಿವನಲ್ಲ, ವೇದ ಪ್ರಿಯ ಶಿವನೆಂಬರು ವೇದ ಪ್ರಿಯ ಶಿವನಲ್ಲ. ನಾದವ ಮಾಡಿದ ರಾವಣನಾರೇ ಐಶ್ಯ ಆಯಿತು, ವೇದವನ್ನು ಓದಿದ ಬ್ರಹ್ಮನ ಶಿರ ಹೋಯಿತು. ನಾದ ಪ್ರಿಯನಲ್ಲ, ವೇದ ಪ್ರಿಯನಲ್ಲ, ಭಕ್ತಿ ಪ್ರಿಯ ಕೂಡಲ ಸಂಗಮ ದೇವ ತಂದಂಗ ರಾವಣ ಬಹಳ ಭಕ್ತಿವಂತಿದ್ದ. ಎಷ್ಟು ನಾದ ಮಾಡ್ತಿದ್ದ ಅಂತಂದ್ರ ಬಹಳ ಜನ ಇಲ್ಲೇ ಗುಡಿ ಹತ್ರನೇ ಮನೆ ಇರ್ತದ, ಬಂದಕ್ಕಿಂತ ನಮಸ್ಕಾರ ಮಾಡಕ ಬಹಳ ಮಂದಿ ನಾಚ್ಕೋತಾರ, ಮುಜುಗರ ಪಡ್ಕೋತಾರ. ಆದ್ರ ಆದ್ರ ರಾವಣ ಲಂಕಾದೊಳಗ ಕುಂತ್ಕೊಂಡು ಲಂಕಾದೊಳಗ ಕುತ್ಕೊಂಡು ಆತನು ಕೂಡ ದೇವ್ರ ಬಗ್ಗೆ ನಾದ ಮಾಡ್ತಿದ್ದ, ಭಕ್ತಿ ಮಾಡ್ತಿದ್ದ. ಆ ಭಕ್ತಿ ಮಾಡ್ಕೊಂತ ಹೋಗ್ಬೇಕಾದ್ರ ಎಷ್ಟು ದೇವರುಗಳಿದ್ದು ಅಷ್ಟು ದೇವರುಗಳು ತಲೆ ಬಾಗಿಸಿ ಅವ್ರ ತಲೆ ಮೇಲೆ ಕಾಲ ಕೊಟ್ಟು ಪರಮಾತ್ಮನ ಪಾದ ಹಿಡಿತಿದ್ದ. ಅಷ್ಟೆಲ್ಲ ಪಾದ ಹಿಡಿದಂತ ರಾವಣ ಸಾಕ್ಷಾತ್ ಆ ಪರಮಾತ್ಮನ ಆತ್ಮಲಿಂಗ ತಗೊಂಡಂತವನು ಇದ್ರೂ ಸಹ ಆತನಿಗೆ ಇಂತಹ ದುರ್ಮರಣ ಆಯಿತು ಅನ್ನೋಂಥದ್ದು ತಮಗೆಲ್ಲ ಗೊತ್ತೈತಿದ್ದೆ. ಯಾಕ ಅಂತಂದ್ರ ನಾ ಅನ್ನುವಂತಹದ್ದು ಬಂದಿತ್ತು. ಈ ಬ್ರಹ್ಮನಿಗೂ ಕೂಡ ಐದು ತಲೆಗಳಿತ್ತು. ಒಂದು ತಲೆಯಿಂದ ಋಗ್ವೇದ ಹೊಡೆತು, ಮತ್ತೊಂದು ತಲೆಯಿಂದ ಯಜುರ್ವೇದ ಹೊಡೆತು, ಮೂರನೇ ತಲೆಯಿಂದ ಸಾಮವೇದ ಹೊಡೆತು, ನಾಲ್ಕನೇ ತಲೆಯಿಂದ ಅಥರ್ವಣ ವೇದ ಹೊಡೆತು, ಇನ್ನೂ ಒಂದು ಐದನೇ ತಲೆ ಇತ್ತು. ಆ ತಲೆಯಿಂದ ಏನ್ ಹುಡ್ತು ಅಂತಂದ್ರೆ ಜಪ ಜಪ ವೇದ ಹುಟ್ಟಿತ್ತು.
ಇಷ್ಟೆಲ್ಲ ಐದು ವೇದಗಳು ನಾನೇ ಸೃಷ್ಟಿ ಮಾಡಿದ್ದೀನಿ, ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಿಗೂ ಕೂಡ ನಾನೇ ಜನ್ಮ ಕೊಟ್ಟೇನಿ, ಹಿಂಗಾಗಿ ಇವೆಲ್ಲ ಇವಿಬ್ರಕ್ಕಿಂತಲೂ ನಾನೇ ಶ್ರೇಷ್ಠ ಅಂತ ಹೇಳಿ ಗರ್ವ ಬಂತು, ನಾ ಅನ್ನುವಂಥದ್ದು ಬಂತು. ಆ ನಾ ಅಂದಿದ್ದಕ್ಕಾಗಿ ಐದನೇ ತಲೆ ಯಾವ್ದು ಅಂದಿತ್ತಲ್ಲ ಆ ತಲೆನೂ ಕೂಡ ಪರಮಾತ್ಮ ತನ್ನ ತ್ರಿಶೂಲದಿಂದ ತೆಗೆದ. ಹೀಗಾಗಿ ನಮ್ಮ ಶರಣರಿಗೆ, ನಮ್ಮ ಶಿವನಿಗೆ ಆತನಿಗೆ ನಾದ ಮಾಡೋದು ಬೇಕಾಗಿಲ್ಲ, ವೇದ ಓದೋದು ಬೇಕಾಗಿಲ್ಲ, ಗಾಯನ ಮಾಡೋದು ಬೇಕಾಗಿದ್ದಿಲ್ಲ, ಅರ್ಚನೆ ಮಾಡೋದು ಬೇಕಾಗಿಲ್ಲ, ಶ್ರವಣ ಮಾಡೋದು ಬೇಕಾಗಿಲ್ಲ, ಪ್ರಾರ್ಥನೆ ಮಾಡೋದು ಬೇಕಾಗಿಲ್ಲ, ಬೋಧನೆ ಮಾಡೋದು ಬೇಕಾಗಿಲ್ಲ. ನಮ್ಮ ಶರಣರಿಗೆ ಏನ್ ಬೇಕು ಅಂತಂದ್ರ ಸತ್ಯ ಶುದ್ಧವಾದಂತಹ ಕಾಯಕದ ಮನಸ್ಸನ್ನು ಉಳುವಂತಹ ಭಕ್ತರಿಗೆ ಮಾತ್ರ ಆ ಶಿವ ಒಲಿತಾನೆ. ಆ ನಿಟ್ಟಿನೊಳಗ ನಮ್ಮ ಸಿದ್ದರಾಮ ಸ್ವಾಮಿಗಳವರು ಬಹಳ ವಿಶೇಷವಾದಂತಹ ವಚನ ಪ್ರವಚನವನ್ನು ಹೇಳ್ತಾರೆ. ಈಗಾಗಲೇ ಅವರ ಅವ್ರ ವಾಣಿಯನ್ನ ಅನೇಕ ಜನ ಯೂಟ್ಯೂಬ್ ಒಳಗ, ಫೇಸ್ಬುಕ್ ಒಳಗ ಕೇಳ್ಕೊಂಡು ಬಂದಿದ್ದಾರೆ. ಹೀಗಾಗಿ ನಮ್ಮ ಮಾದರನಿಪ್ಪರಿಗೆ ಸದ್ಭಕ್ತರಿಗೂ ಕೂಡ ಅವರ ಅಮರ ವಾಣಿ ಕೇಳುವಂತಹ ಒಂದು ಸೌಭಾಗ್ಯ ಇವತ್ತು ನಮ್ಮೆಲ್ಲರಿಗೂ ಕೂಡ ದೊರೆತಿದ್ದು. ಅದೆಲ್ಲ ನಮ್ಮ ಶರಣರ ಕೃಪೆ ಅಂತ ಹೇಳಿ ಭಾವಿಸಿ ಈ ಪ್ರವಚನ ಸುಂದರವಾಗಿ ನಡೆಯಲಿ. ಸೇವಾ ಕಾರ್ಯಕರ್ತರನ್ನ ಮಾಡುವಂತವರೆಲ್ಲರೂ ಕೂಡ ಬಂದು ಸೇವೆಯನ್ನ, ತಮ್ಮ ತಮ್ಮ ಪಾಲಿನ ಸೇವೆಯನ್ನ ಅದನ್ನೆಲ್ಲವನ್ನ ಸಲ್ಲಿಸುವಂತಹ ಕಾರ್ಯವನ್ನ ಮಾಡ್ರಿ. ಮಹಾರಥೋತ್ಸವ ಶುಭವಾಗಲಿ. ನಾವೆಲ್ಲರೂ ಕೂಡಿ ಆ ಶರಣ ಶಿವಲಿಂಗೇಶನ ರಥವನ್ನ ಎಳೆಯೋಣ. ನಾವು ಎಳೆದಂತಹ ಒಂದು ದಿವಸದ ರಥ, ಒಂದೇ ಒಂದು ದಿವಸ, ವರ್ಷದಾಗ ಒಂದು ದಿವಸ ಎಳಿತೇವೆ. ದಿವಸ ಅಂತ ಎಳಿತೀವೇನು? ಎಳೆಯಂಗಿಲ್ಲ. ನಾವೆಲ್ಲರೂ ಭಕ್ತಿ ಇಟ್ಟು ಆ ಮಿಣಿ ಹಗ್ಗವನ್ನ ಎಲ್ಲರ ಕೈ ಹಚ್ಚಿ ಎಳೆದಿವಿ ಅಂತಂದ್ರ ಉಳಿದ ವರ್ಷದ ಮುನ್ನೂರ ಅರವತ್ತು ದಿನಗಳನ್ನ ಸದ್ಗುರು ಶರಣ ಶಿವಲಿಂಗೇಶ್ವರರು ನಮ್ಮ ಸಂಸಾರದ ರಥವನ್ನ ಎಳೆಯುವಂತವ್ರು ಅದರ. ಹೀಗಾಗಿ ಆ ಮಹಾತ್ಮನ ಮೇಲೆ ನಾವೆಲ್ಲ ಶ್ರದ್ಧೆ ಇಟ್ಟು ಜಪ ಅನುಷ್ಠಾನದೊಳಗ ಯಾರಿಗೇನು ಹೇಳಕ್ ಹತ್ತಂಗಿಲ್ಲ. ಪೂರಾ ಗುಡಿ ಮಠ ಎಟ್ಟೈತ ಅಟ್ಟುನು ತುಂಬಿ ಮತ್ತ ಹೊರಗನು ಬಹಳಷ್ಟು ಜನ ಕುಂದಿರ್ತಾರ. ಹೀಗಾಗಿ ಅವಕಾಶ ಸಿಕ್ಕಾಗ ನಸಕ್ನಾಗನು ಕೂಡ ಬರ್ತೀನಿ ಅಂತದನ್ನ ಹೇಳಿ ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ಹರಿಸಿ ಎರಡು ಮಾತುಗಳಿಗೆ ಮಂಗಲ ಕೊಡ್ತೇವೆ. ಶಿವದೇವ.
ಇಲ್ಲಿಯವರೆಗೆ ತಮ್ಮ ಅಮೃತವಾಣಿಯಿಂದ ನಮ್ಮನ್ನೆಲ್ಲ ಹರಸಿ ಹಾರೈಸಿ ಆಶೀರ್ವದಿಸಿದ ಪೂಜ್ಯರ ಪಾದಗಳಿಗೆ ವಂದಿಸಿ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಇನ್ನು ಮುಂದೆ.
ಇಲ್ಲಿಯವರೆಗೆ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ತಮ್ಮೆಲ್ಲರಿಗೆ ಆಶೀರ್ವಚನವನ್ನು ನೀಡಿ ದಯಪಾಲಿಸಿರ್ತಕ್ಕಂಥ ಪರಮ ಪೂಜ್ಯರಾದ ಶಾಂತವೀರ ಶಿವಾಚಾರ್ಯ ಮಹಾಸ್ವಾಮಿಗಳ ಅಡಿಪಾದಗಳಲ್ಲಿ ವಂದಿಸಿ,
ಯಾವ ಬೇಕಾರೆ ತಗೋತಾರ ಮೊಬೈಲ್ದಾಗ.
ಇನ್ನೋರ್ವ ಪರಮ ಪೂಜ್ಯರಿಗೂ ವಂದನೆಗಳನ್ನು ಹೇಳಿ, ತಮ್ಮೆಲ್ಲರಿಗೆ ಸುಶ್ರಾವ್ಯವಾಗಿ ಸಂಗೀತ ಸೇವೆಯನ್ನು ನೀಡುತ್ತಿರುವ ಆತ್ಮೀಯರಾದ ಶಾಂತ ಮಲ್ಲಪ್ಪ ಹೊಟ್ಟಿಕ್ಕಿಯವರಿಗೂ, ಮಲ್ಕಪ್ಪ.